Hi friends, welcome back Shobha vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅರ್ಲಿ ಮಾರ್ನಿಂಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. 5 ಓ ಕ್ಲಾಕ್ ಆಗಿದೆ. ಇವತ್ತು ದೋಸೆ ಮಾಡೋಣ ಅಂತ ನೈಟೇ ಹಿಟ್ಟೆಲ್ಲ ರುಬ್ಬಿ ಇಟ್ಬಿಟ್ಟಿದ್ದೆ. ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಹಿಟ್ಟು ಅಷ್ಟೇನು ಉಬ್ಬಿ ಬಂದಿರಲ್ಲ ಅಂತ ಚೆಕ್ ಮಾಡಿ ನೋಡಿಕೊಂಡೆ. ಮತ್ತು ಪಿಂಗಾಣಿ ಜಾರ್ ಕೂಡ ನೈಟೇ ತೊಳೆದು ಇಟ್ಬಿಟ್ಟಿದ್ದೆ ನಾನು, ಬೆಳಗ್ಗೆ ಉಪ್ಪೆಲ್ಲ ಫಿಲಪ್ ಮಾಡ್ಕೊಳ್ಳೋಣ ಅಂತ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ನಾನು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ತುಂಬ ಹೆವಿನೂ ಅನಿಸಲ್ಲ ಕೆಲಸ ಮಾಡೋದಕ್ಕೆ. ಹಾಗಾಗಿ ಉಪ್ಪನ್ನು ಫಿಲಪ್ ಮಾಡಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಆಯಿಲ್ ಬಾಟ್ಲು ಕೂಡ ಖಾಲಿಯಾಗಿತ್ತು ಅಂತ ಅದನ್ನು ಕೂಡ ತೊಳೆದು ಇಟ್ಬಿಟ್ಟಿದ್ದೆ. ಅದನ್ನು ಕೂಡ ಎಲ್ಲನೂ ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಕಷ್ಟಿ ಬೇರೆ ಇದೆ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೆ. ಸ್ವಲ್ಪ ಪೂಜೆ ಮಾಡೋದು ಎಲ್ಲ ಇರುತ್ತೆ. ಪೂಜೆ ಮಾಡೋದೇನಾದರೂ ಇತ್ತು ಅಂದರೆ ಸ್ವಲ್ಪ ಜಾಸ್ತಿನೇ ಕೆಲಸಗಳು ಇರ್ತವೆ. ಮತ್ತು ಇವತ್ತು ವರ್ಷದ ಮೊದಲನೇ ಸಂಕಷ್ಟಿ ಇದು. ಈ ವರ್ಷದಲ್ಲಿ ಮೊದಲನೇ ಸಂಕಷ್ಟಿ ಸ್ಟಾರ್ಟ್ ಆಗಿದೆ, ಅದು ಮಂಗಳವಾರನೇ ಬಂದಿದೆ ಈ ಸರಿ. ಸೊ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಮಂಗಳವಾರ ಸಂಕಷ್ಟಿ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಈ ವರ್ಷದಲ್ಲಿ ಇಷ್ಟು ಬೇಗನೆ ಮಂಗಳವಾರದಲ್ಲಿ ಸಂಕಷ್ಟಿ ಕೂಡ ಬಂದಿದೆ, ತುಂಬಾ ಒಳ್ಳೆಯದು. ಒಂದು ವರ್ಷದಲ್ಲಿ ಒಂದೇ ಸರಿ ಬರುತ್ತೆ ಮಂಗಳವಾರ ಸಂಕಷ್ಟಿ. ಸೊ ಈ ಸರಿ ಬೇಗನೆ ಬಂದಿದೆ ಅಂತ ಹೇಳ್ಬೋದು. ನೀವೆಲ್ಲ ಸಂಕಷ್ಟಿ ಹೇಗೆ ಮಾಡ್ತೀರಾ ಮತ್ತು ಉಪವಾಸ ಇರ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಂತರ ನಾನು ಡಿಟಾಕ್ಸ್ ಡ್ರಿಂಕಿಗೆ ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡಿದ್ದೆ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಅದರಿಂದ ತುಂಬಾ ಉಪಯೋಗ ಇದೆ. ನಂತರ ನಾನು ಬಾಗಿಲಿಗೆ ನೀರು ಹಾಕೋಣ ಅಂತ ಹೊರಗಡೆ ಹೋದೆ. ಸಿಕ್ಕಾಪಟ್ಟೆ ಚಳಿ ಇತ್ತು. ಅದು ಅಲ್ಲದೆ ನಾನು 5 ಗಂಟೆಗೆ ಬೇರೆ ಎದ್ದಿದ್ದೆ. ಹೊರಗಡೆ ಹೋಗಿ ವೆದರ್ ಹೇಗಿದೆ ಅಂತ ನೋಡ್ಕೊಂಡು ಬಂದು ಗೇಟಿಂದ ಆಚೆನೂ ಕೂಡ ನಾನು ಕಸ ಗುಡಿಸಿ ನಂತರ ಅಲ್ಲಿನೂ ಕೂಡ ನೀರು ಹಾಕಬೇಕು. ಯಾಕಂದರೆ ನಾವು ಗ್ರೌಂಡ್ ಫ್ಲೋರಲ್ಲಿ ಇದ್ದೀವಿ, ಹಾಗಾಗಿ ಎಲ್ಲ ನಾನೇ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನೇ ಇಷ್ಟು ಬೇಗ ಎದ್ದೇಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನನಗಿಂತ ಮುಂಚೆನೇ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಕೆಲವೊಬ್ಬರು ಸಂಕಷ್ಟಿ ಮಾಡೋರು ಇರ್ತಾರೆ, ಹಾಗಾಗಿ ಅವರು ಕೂಡ ಬೇಗನೆ ಎದ್ದು ಎಲ್ಲ ಕೆಲಸನ ಮಾಡ್ಕೊಳ್ತಾರೆ. ಹಾಗೆ ನಮ್ಮನೆ ಹತ್ರನೂ ಕೂಡ ಕೆಲವೊಬ್ಬರು ಹಾಗೆ ಎದ್ಬಿಟ್ಟು ಕೆಲಸನ ಮಾಡ್ಕೊಳ್ತಾಯಿದ್ರು. ನಾನು ಕೂಡ ಗೇಟಿಂದ ಆಚೆ ನೀರು ಹಾಕಿ ಅಲ್ಲಿ ಕೂಡ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಇರುವಂಥ ರಂಗೋಲಿನ ಹಾಕ್ತಾ ಇದ್ದೀನಿ. ನಂತರ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ಇಲ್ಲಿನೂ ಕೂಡ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಿಂಪಲ್ ಆಗಿರುವಂಥ ರಂಗೋಲಿನ ಹಾಕ್ಕೊಳ್ತೀನಿ ಅಷ್ಟೇ.
3, 2, 1.
ಬಾಗಿಲಿಗೆಲ್ಲ ನೀರು ಹಾಕಿದ ಮೇಲೆ ನಂತರ ಮನೆಯ ಒಳಗಡೆ ಎಲ್ಲ ಕಸ ಗುಡಿಸಿ ಅಲ್ಲಿನೂ ಕೂಡ ಎಲ್ಲ ನೆಲ ಒರೆಸ್ಕೊಳ್ಳೋಣ ಅಂತ ಕಸನ ಗುಡಿಸ್ಕೊಳ್ತಾ ಇದ್ದೀನಿ. ತಿಂಡಿಗೆ ದೋಸೆ ಮಾಡ್ತಿರೋದ್ರಿಂದ ಸ್ವಲ್ಪ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ಒಳ್ಳೆಯದು ಅಂತ ಮೊದಲಿಗೆ ಕೆಲಸಗಳು ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಕಸ ಗುಡಿಸಿ ನಂತರ ನೆಲನ ಒರೆಸ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ನೀಟಾಗಿ ಕಸ ಗುಡಿಸಿ ನೆಲ ಒರೆಸಿದಾಯಿತು. ನಂತರ ನಾನು ಸ್ನಾನ ಮುಗಿಸ್ಕೊಂಡು ಬಿಡೋಣ ಅಂತ ಸ್ನಾನನೂ ಕೂಡ ಮಾಡಿಕೊಂಡೆ. ಅಷ್ಟರಲ್ಲಿ ಬೆಳಗ್ಗೆ 6 ಗಂಟೆ ಆಗೇ ಹೋಗಿತ್ತು. ನಂತರ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಅಲ್ವಾ, ಅದಕ್ಕೆ ಆಲೂಗಡ್ಡೆ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮಾಡ್ಕೊಳ್ತಾನೆ ನಾನು ದೇವ್ರ ಮನೆಯಲ್ಲಿ ಏನಾದರೂ ಕೆಲಸಗಳು ಇದ್ದರೆ ಅದನ್ನು ಕೂಡ ಮುಗಿಸ್ಕೊಂಡ್ಬಿಡ್ತೀನಿ. ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಪೂಜೆ ಮಾಡ್ಕೋಬೋದು ಅಂತ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನಿನ್ನೆನೇ ಎಲ್ಲ ದೇವ್ರ ಸಾಮಾನ ತೊಳೆದು ಇಟ್ಬಿಟ್ಟಿದ್ದೆ, ಇವತ್ತು ಪೂಜೆ ಎಲ್ಲ ಇರತ್ತೆ ಅಂತ. ಯಾವಾಗಲೂ ಇದೇ ರೀತಿಯಾಗಿ ನಾನು ಪ್ಲಾನ್ ಮಾಡ್ಕೊಳ್ತೀನಿ. ನಾಳೆ ಪೂಜೆ ಮಾಡೋದೆಲ್ಲ ಇದೆ ಅಂತ ಗೊತ್ತಾದರೆ ಇವತ್ತಿಗೆ ಎಲ್ಲ ಕೆಲಸಗಳು ಮುಗಿಸ್ಕೊಂಡ್ಬಿಡ್ತೀನಿ. ಪೂಜೆ ಸಾಮಾನು ತೊಳೆದು ಫೋಟೋಗೆಲ್ಲ ನೀಟಾಗಿ ಒರೆಸ್ಬಿಟ್ಟು ಕುಂಕುಮ ಎಲ್ಲ ಇಡೋದಾಗಿದ್ದರೆ ಎಲ್ಲನೂ ಮುಂಚೆನೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ನನಗೂ ಕೂಡ ಈಸಿ ಆಗತ್ತೆ ಅಂತ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಡೇ ಏನೂ ಇಲ್ಲ, ಹೂ ಹಾಕಿ ಎಣ್ಣೆ ಹಾಕಿ ಪೂಜೆ ಮಾಡೋದಷ್ಟೇ ಇರುತ್ತೆ. ಆ ರೀತಿಯಾಗಿ ನಾನು ಪ್ಲಾನನ್ನು ಮಾಡ್ಕೊಳ್ತೀನಿ. ನೀವು ಯಾವ ರೀತಿಯಾಗಿ ಪ್ಲಾನನ್ನು ಮಾಡ್ಕೊಳ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಂತರ ಆಲೂಗಡ್ಡೆ ಪಲ್ಯನ ಮಾಡಿಕೊಂಡೆ. ಈ ರೆಸಿಪಿ ಎಲ್ರಿಗೂ ಗೊತ್ತೇ ಇರುತ್ತೆ, ಆಲೂಗಡ್ಡೆ ಪಲ್ಯ ಮಾಡೋದು ಯಾರಿಗೂ ಗೊತ್ತಿಲ್ಲ ಹೇಳಿ. ಹಾಗಾಗಿ ಅದನ್ನು ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ನಂತರ ಮಧ್ಯಾಹ್ನ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಸಬ್ಬಸ್ಗಿ ಸೊಪ್ಪನ್ನು ತೊಗೊಂಡು ಬಂದಿದ್ದರು ನನ್ನ ಹಸ್ಬೆಂಡ್. ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡು ಸಬ್ಬಸ್ಗಿ ಸೊಪ್ಪನ್ನ ಬಳಸ್ಬಿಟ್ಟು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಬೇರೆ ಸೊಪ್ಪುಗಳು ಏನೂ ಇರಲಿಲ್ಲ ಅಂದರೆ ಇದೇ ರೀತಿಯಾಗಿ ಒಂದೇ ಸೊಪ್ಪು ಇದ್ರೂ ಕೂಡ ಸಿಂಪಲಾಗಿ ಸಾಂಬಾರನ್ನ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ ಸಬ್ಬಸ್ಗಿ ಸೊಪ್ಪನ್ನು ಬಳಸ್ಬಿಟ್ಟು ಬೇಳೆ ಸಾಂಬಾರನ್ನ ಮಾಡಿದ್ರೆ. ಸಬ್ಬಸ್ಗಿ ಸೊಪ್ಪಿನ ಸಾಂಬಾರು ಮಾಡಲಿಕ್ಕೆ ಬೇಳೆ, ಟಮಾಟೊ, ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ನಂತರ ಜೀರಿಗೆ, ಬೆಳ್ಳುಳ್ಳಿ, ಅಚ್ಕಾರದ ಪುಡಿ, ಧನಿಯಾ ಪೌಡರ್, ಅರಿಶಿನ, ನಂತರ ನೀರು ಹಾಕಿ 2-3 ವಿಸಿಲ್ ಬರ್ಸ್ಕೊಂಡ್ರೆ ಸಬ್ಬಸಿಗೆ ಸೊಪ್ಪಿನ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಂತರ ನಾನು ನನ್ನ ಮಗಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಆದಮೇಲೆ ನಾನು ಕೂಡ ಪೂಜೆ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನನ್ನ ಮಗಳಿಗೆ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸಿದ ಮೇಲೇ ನಾನು ಪೂಜೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಾಂದರೆ ಅವರು ಅರ್ಜೆಂಟ್ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ಹೋಗೋದಕ್ಕೆ ಲೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಅವ್ರಿಗೆ ಕಳಿಸ್ಬಿಟ್ಟು ನಂತರ ನಾನು ಪೂಜೆ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಪಾಪುನೂ ಕೂಡ ಎದ್ದಿದ್ದ. ಅವನಿಗೆ ಒಂದು ಕಡೆ ಆಟ ಆಡ್ಲಿಕ್ಕೆ ಬಿಟ್ಟಿದ್ದೆ, ಆದರೂ ಅವ್ನು ನನ್ನ ಜೊತೆನೇ ಬರ್ತಿದ್ದ. ಹಾಗಾಗಿ ಅವನಿಗೆ ಎತ್ಕೊಂಡೆ ಪೂಜೆನ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವತ್ತು ಪಾಪುಗೆ ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ದೋಸೆ ಹಿಟ್ಟು ಇತ್ತು ಅಲ್ವಾ, ಹಾಗಾಗಿ ಅವನಿಗೂ ಕೂಡ ದೋಸೆ ಮಾಡ್ಕೊಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದು ಮೊಟ್ಟೆನ ಒಡೆದು ಹಾಕ್ಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ದೋಸೆ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ನಾವು ದೋಸೆ ಹಿಟ್ಟು ಯಾವ ರೀತಿಯಾಗಿ ಕಲಿಸ್ತೀವಿ ನೋಡಿ, ಅದೇ ರೀತಿಯಾಗಿ ಹಿಟ್ಟನ್ನು ಕಲಿಸ್ಬಿಟ್ಟು ನಂತರ ತವಾ ಮೇಲೆ ನಾವು ದೋಸೆ ಥರ ನೀಟಾಗಿ ಚಿಕ್ಕ ಚಿಕ್ಕ ದೋಸೆಗಳನ್ನು ಹಾಕ್ಕೊಂಡ್ರೆ ರೆಡಿ ಆಗಿಬಿಡತ್ತೆ. ತುಂಬಾ ರುಚಿಯಾಗಿರುತ್ತೆ ಮತ್ತು ಬೇಬಿ ವೆಯ್ಟ್ ಗೇನು ಕೂಡ ಆಗುತ್ತೆ ಈ ರೀತಿಯಾಗಿ ಮಾಡಿಕೊಟ್ರೆ. ನಮ್ಮ ಪಾಪು ಅಂದರೂ ತುಂಬಾ ಇಷ್ಟಪಟ್ಟು ತಿಂತಾನೆ. ನಂತರ ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆ ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಗಿಬಿಡತ್ತೆ. ಒಬ್ಬನೇ ತಿಂಡಿ ತಿಂತೀನಿ ಅಂತ ಇಸ್ಕೊಂಡು ಆಟ ಆಡ್ತಿದ್ದಾನೆ. ಅವನ ಕೈಲಿ ಕೊಟ್ಟರೆ ಇದೇ ರೀತಿಯಾಗಿ ಆಟ ಆಡ್ಕೊತ ಕುಂತ್ಕೊಂಡ್ಬಿಡ್ತಾನೆ. ಹಾಗಾಗಿ ನಾನೇ ತಿಂಡಿ ತಿನ್ನಿಸ್ದೆ. ನಂತರ ನನ್ನ ಮಗಳು ಚಾಕ್ಲೇಟ್ ಬೇಕು ಅಂತ ಎಲ್ಲ ಕೇಳ್ತಿರ್ತಾಳೆ. ಹಾಗಾಗಿ ಮನೆಯಲ್ಲೇ ಏನಾದರೂ ಅವಳಿಗೆ ಸ್ವೀಟ್ ಮಾಡಿ ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಖರ್ಜೂರನ ಬಳಸ್ಬಿಟ್ಟು ಬರ್ಫಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಖರ್ಜೂರನ ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೆ. ನಂತರ ಖರ್ಜೂರ ಬೀಜನ ಎಲ್ಲ ತೆಗೆದ್ಬಿಟ್ಟು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ, ತುಂಬಾ ನುಣ್ಣಗೆ ಗ್ರೈಂಡ್ ಮಾಡ್ಕೋಬಾರ್ದು. ಖರ್ಜೂರ ಎಲ್ಲ ಗ್ರೈಂಡ್ ಮಾಡಿಕೊಂಡು ನಂತರ ನಾನು ಡ್ರೈ ಫ್ರೂಟ್ಸ್ನ ಕಟ್ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಸನ್ಫ್ಲವರ್ ಸೀಡ್ಸ್ ಮತ್ತು ಶೇಂಗಾ ಬೀಜ, ಬಾದಾಮ್ ಹಾಗೆ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ಅಷ್ಟೇನು ಚೆನ್ನಾಗಿರಲ್ಲ, ತುಂಬಾ ನುಣ್ಣಗೆ ಗ್ರೈಂಡ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಚಾಕುವಿಂದನೇ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಚಿಕ್ಕ ಚಿಕ್ಕ ಪೀಸ್ ನಾವು ಕಟ್ ಮಾಡ್ಕೋಬೇಕಾಗತ್ತೆ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಗ್ರೈಂಡ್ ಮಾಡಿಕೊಂಡ್ರೆ ಅಷ್ಟೇನು ಚೆನ್ನಾಗಿರಲ್ಲ. ನಂತರ ನಾನು ಒಂದು ಬಟರ್ ಪೇಪರ್ಗೆ ಚಾಕ್ಲೇಟ್ ಸಿರಪ್ ಬೇಕಾಗುತ್ತೆ, ಇದಕ್ಕೆ ಸಿರಪ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಗ್ರೈಂಡ್ ಮಾಡ್ಕೊಂಡಿರುವಂಥ ಖರ್ಜೂರನ ನೀಟಾಗಿ ಎಲ್ಲ ಸ್ಟಫಿಂಗ್ ಮಾಡ್ಕೊಳ್ತಾ ಇದ್ದೀನಿ, ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಪಂಪ್ಕಿನ್ ಸೀಡ್ಸ್, ಬಾದಾಮಿ, ಗೋಡಂಬಿ ಹಾಗೆ ಶೇಂಗಾ ಬೀಜನ ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಶೇಂಗಾ ಬೀಜನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ಹಾಕ್ಕೊಂಡು ಇದಕ್ಕೆ ಕಂಡೆನ್ಸ್ಡ್ ಮಿಲ್ಕ್ನ ಹಾಕ್ಕೊಳ್ತಾ ಇದ್ದೀನಿ ಮೇಲ್ಗಡೆ. ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಇರುತ್ತೆ ಅಂತ ಕಂಡೆನ್ಸ್ಡ್ ಮಿಲ್ಕನ್ನು ಹಾಕಿ ಮತ್ತೆ ಅದರ ಮೇಲೆ ನಾನು ಮತ್ತೆ ಒಂದು ಲೇಯರು ಚಾಕ್ಲೇಟ್ ಸಿರಪ್ ಹಾಕ್ತಾ ಇದ್ದೀನಿ. ಚಾಕ್ಲೇಟ್ ಸಿರಪ್ ಸ್ವಲ್ಪ ಜಾಸ್ತಿನೇ ಇರಬೇಕು. ಸೊ ನನ್ನ ಹತ್ರ ಚಾಕ್ಲೇಟ್ ಸಿರಪ್ ಇರಲಿಲ್ಲ, ಅದಕ್ಕೆ ಚಾಕ್ಲೇಟ್ ತರಿಸಿ ಅದನ್ನೇ ಮೆಲ್ಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಚಾಕ್ಲೇಟ್ ಸಿರಪ್ ಜಾಸ್ತಿ ಇದ್ದರೆ ಇನ್ನೂ ಬರ್ಫಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು 3-2 ಅವರ್ಸ್ ಫ್ರಿಜ್ಜಲ್ಲಿ ಇಟ್ಟು ನಂತರ ಮತ್ತೆ ತೆಗೆದು ನೋಡ್ತಾ ಇದ್ದೀನಿ. ಈ ರೀತಿಯಾಗಿ ಬಂದಿದೆ. ಇದನ್ನು ನಾನು ಬರ್ಫಿ ಶೇಪ್ಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಾಕ್ಲೇಟ್ ಸಿರಪ್ ಸ್ವಲ್ಪ ಕಡಿಮೆ ಆಗಿಬಿಟ್ಟು ಹೇಗಿದೆ ಅಂತ ಅಂದ್ಕೊಂಡಿದ್ದೆ, ಆದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು. ಈ ಸ್ವೀಟ್ ಮಾತ್ರ, ಬರ್ಫಿ ಮಾತ್ರ ಸಖತ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ಮಗಳು ಅಂತೂ ತುಂಬ ಇಷ್ಟಪಟ್ಟು ಮನೆಯಲ್ಲೇ ಮಾಡಿದಂಥ ಖರ್ಜೂರ ಚಾಕ್ಲೇಟ್ ಬರ್ಫಿ ರೆಡಿ ಆಗುತ್ತೆ.
ತಿಂದ್ಲು.
ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.